ಬಸ್ ಹೊರಡಲಿಲ್ಲ ಅಂತ ಕೇಳಿದ್ದಕ್ಕೆ ಪ್ರಯಾಣಿಕರ ಮೇಲೆ ಹಲ್ಲೆ ಮಾಡಲಾಗಿದೆ. ಸೊ ಈ ರೀತಿಯ ಘಟನೆ ಆಗಿರುವಂಥದ್ದು. ಪ್ರಯಾಣಿಕರ ಮೇಲೆ KSRTC ಭದ್ರತಾ ಸಿಬ್ಬಂದಿ ಹಲ್ಲೆಯನ್ನು ಮಾಡಿದ್ರಾ ಅನ್ನುವಂಥ ಪ್ರಶ್ನೆ. ಬೆಂಗಳೂರಿನ ಸ್ಯಾಟಲೈಟ್ ಬಸ್ ನಿಲ್ದಾಣದಲ್ಲಿ ನಡೆದಿರುವಂಥ ಘಟನೆ ಇದು. 45 ನಿಮಿಷ ತಡವಾಗಿದ್ದನ್ನು ಸಿಬ್ಬಂದಿಗೆ ಪ್ರಶ್ನೆ ಮಾಡ್ತಾನೆ ಪ್ರಯಾಣಿಕ, ಯಾಕೆ ಹೊರಡ್ತಾ ಇಲ್ಲ ಅಂತೇಳಿ. ಸೊ ಡಿಪೋ ಮ್ಯಾನೇಜರ್ಗೆ ಪ್ರಶ್ನೆ ಮಾಡುವಂಥ ಸಂದರ್ಭದಲ್ಲಿ ಭದ್ರತಾ ಸಿಬ್ಬಂದಿಯಿಂದ ನಿಂದನೆ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಬಸ್ ಹೊರಡಲಿಲ್ಲ ಅಂಥೇಳಿ ಕೇಳಿದ್ದಕ್ಕೆ ಹಲ್ಲೆಗೆ ಯತ್ನಿಸಿದ್ದಾರೆ ಭದ್ರತಾ ಸಿಬ್ಬಂದಿ. ಕೇಳುವಂಥ ಹಕ್ಕಿರತ್ತೆ, ಸರಿಯಾದ ಸಮಯಕ್ಕೆ ನೀವು ಬಸ್ಸನ್ನು ಬಿಡಬೇಕಾಗತ್ತೆ.
ಐತೆ. ಹೌದಾ?
ಆದರೂ ಕೂಡ 45 ನಿಮಿಷ ತಡ ಆಯಿತು.
ಇಲ್ಲೆಲ್ಲ ಐತೆ, ಯಾರು ತಳ್ಳವ್ರೆ ಯಾರು ಮಾಡೋರೆ ಅನ್ನೋದು ಗೊತ್ತಾಯ್ತಲ್ಲ?
ಯಾಕೆ ತಡ ಆಗ್ತಾ ಇದೆ, ಯಾಕೆ ಡಿಲೇ ಆಗ್ತಾ ಇದೆ ಅಂತೇಳಿ ಪ್ರಶ್ನೆ ಮಾಡುವಾಗ ಪ್ರಯಾಣಿಕರಿಗೆ ಹಲ್ಲೆ ಮಾಡಿದ್ದಾರೆ ಅನ್ನುವಂಥದ್ದು ಈಗ ಗೊತ್ತಾಗ್ತಾ ಇದೆ.
ಐತೆ ಎಲ್ಲ. ಇಲ್ಲಿ ಇಲ್ಲಿ ಅರ್ಧ ಗಂಟೆ ಲೇಟ್ ಮಾಡ್ಕೊಂಡು ಇಲ್ಲಿ ಇದು ಮಾಡ್ತೀರಾ?
ಆ ರೀತಿ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಲೇಟ್ ಆಯಿತು, ಏನೋ ಇಂಪಾರ್ಟೆಂಟ್ ಕೆಲಸ ಇರುತ್ತೆ, ನಿಮ್ಮ ಸಮಯ ಏನು ಆ ಸಮಯ ತಕ್ಕಂತೆ ನೀವು ನಿಮ್ಮ ಕೆಲಸವನ್ನು ಮಾಡಬೇಕಾಗತ್ತೆ, ಅಲ್ಲಿಂದ ನೀವು ಹೊರಡಬೇಕಾಗತ್ತೆ.
8:45ಕ್ಕೆ ಗಾಡಿ ಫೋನ್ ಕೀಳಂಗಿಲ್ಲ, ಗೊತ್ತಾಯ್ತಾ? ಫೋನ್ ಕೀಳಂಗಿಲ್ಲ. ಏನ್ ಹೊಡಿಯಕ್ ಬರ್ತೀರಾ? ಹೊಡೀರಿ ನೋಡೋಣ. ಹೊಡಿಯಕ್ ಬರ್ತೀರೇನ್ರಿ?
ಲೇಟ್ ಆದಾಗ ಸಹಜವಾಗಿ ಕೇಳ್ತಾರೆ, ಆ ಜಾಗದಲ್ಲಿ ನಾನೇ ಇದ್ರೂ ಕೂಡ ಕೇಳ್ತೀನಿ.
ಹೊಡೀರಿ ನೋಡೋಣ. ಮಾತಾಡ್ರಿ.
ಸೊ ಕೇಳುವಂಥ ಸಂದರ್ಭದಲ್ಲಿ ಅದನ್ನು ತಾಳ್ಮೆಯಿಂದ ಉತ್ತರ ಕೊಡಬೇಕಾಗತ್ತೆ, ಯಾಕೆ ಡಿಲೇ ಆಯಿತು, ಯಾಕೆ ಲೇಟ್ ಮಾಡ್ತಾ ಇದ್ದೀರಿ ಅಂತೇಳಿ.
ಏ ಮಾಡ್ಬೇಡ ಅಂತ ಯಾರು ಹೇಳಿಲ್ಲ, ವಿಡಿಯೋ ಮಾಡ್ಬೇಡ ಅಂತ ಯಾರು ಹೇಳಿಲ್ಲ ನಿಮ್ಗೆ.
ಆದರೆ ಕೇಳಿದ್ದಕ್ಕೆ ಈ ರೀತಿಯಾಗಿ ಹಲ್ಲೆ ಮಾಡೋದು ಸರಿಯಲ್ಲ.
ಏನ್ ಫೋನ್ ಯಾರು ಕೀಳಕ್ಕೆ? 8:45ಕ್ಕೆ ಗಾಡಿ ಫೋನ್ ಕೀಳಂಗಿಲ್ಲ, ಗೊತ್ತಾಯ್ತಾ? ಫೋನ್ ಕೀಳಂಗಿಲ್ಲ. ಏನ್ ಹೊಡಿಯಕ್ ಬರ್ತೀರಾ? ಹೊಡೀರಿ ನೋಡೋಣ. ಹೊಡಿಯಕ್ ಬರ್ತೀರೇನ್ರಿ? ಹೊಡಿತೀರಾ? ಹೊಡೀರಿ ನೋಡೋಣ. ಮಾತಾಡ್ರಿ. ಗೊತ್ತಾಯ್ತಲ್ಲ? ಹೊಡಿಯಕ್ ಬರ್ತೀರ? ಏ ಮಾಡ್ಬೇಡ ಅಂತ ಯಾರು ಹೇಳಿಲ್ಲ, ವಿಡಿಯೋ ಮಾಡ್ಬೇಡ ಅಂತ ಯಾರು ಹೇಳಿಲ್ಲ ನಿಮ್ಗೆ. ಏನ್ ಫೋನ್ ಯಾರು ಕೀಳಕ್ ಹೇಳೋದ್ ನಿಮ್ಗೆ? ಫೋನ್ ಕೀಳೋ ಅಂತದ್ದು ಏನೈತೆ? ಹಾ, ಮಾಡ್ತೀನಿ ಬಿಡ್ರಿ, ನನಗ್ ಗೊತ್ತೈತೆ. ಕಾನೂನು ನಮ್ಗೂ ಗೊತ್ತೈತೆ. ಹೌದಾ? ಹೌದಾ? ಹಾ, ಇಲ್ಲ ಎಷ್ಟು ಗಲಾಟೆ ಮಾಡ್ತೀರಾ ನೀವು? ಗೊತ್ತಾಯ್ತಲ್ಲ? ಹಾ, ಕಿತ್ಕೊಳಕ್ ಬಂದಿದ್ರೆ ಫೋನು ಕಿತ್ಕೊಳಕ್ ಬಂದಿದ್ರಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.